ಆಗಿ. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ನಾನು ಲೈವ್ಗೆ ಬಂದಿದ್ದೀನಿ. ಸೊ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ದೇವ್ರು ಇದರ ಇಲ್ವಾ, ದೆವ್ವ ಇದೆಯಾ ಇಲ್ವಾ? ಸೊ ಎಷ್ಟು ಜನ ನಂಬ್ತೀರಾ ಅದನ್ನ? ಸೊ ನೋಡೋಣ. ಸೊ ಇವತ್ತಿನ ಟಾಪಿಕ್ ಇದಾಗಿರುತ್ತೆ. ಸೊ ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಇದ್ದೀರಾ ಲೈವ್ಗೆ ಜಾಯ್ನ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So welcome to my channel. So please join us our live. ತುಂಬಾ ಮಳೆ ಬರ್ತಾ ಇದೆ ಇಲ್ಲಿ, ನೋಡ್ತಾ ಇದ್ದೀರಾ? ತುಂಬಾ ಅಂದ್ರೆ ತುಂಬಾನೇ ಮಳೆ ಬರ್ತಾ ಇದೆ. ಇವಾಗ ಟೈಮ್ ಬಂದು 10 ಗಂಟೆ 2 ನಿಮಿಷ ಆಗಿದೆ. ಬಟ್ ಇವಾಗ ಇನ್ನು ಬೆಳಕೆ ಆಗಿಲ್ಲ ಅನ್ನೋ ತರ ವೆದರ್ ಇದೆ. So welcome back to our channel. Maybe ಯಾರೋ ಗೊತ್ತಿರೋರು ಇರಬಹುದು ಲೈವ್ಗೆ ಜಾಯ್ನ್ ಆಗಿರೋದು ಅನ್ಕೊಂತೀನಿ. ಸೊ ನನ್ನ ಫ್ರೆಂಡ್ ಕೂಡ ಲೈವ್ನ ನೋಡ್ತಾಳೆ, ಅವಳು ಜಾಯ್ನ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಅವಳು ಕಮೆಂಟ್ ಮಾಡಲ್ಲ. ಸೊ ಯಾರೆಲ್ಲ ಇದ್ದೀರಾ ಲೈವ್ಗೆ ಜಾಯ್ನ್ ಆಗಿ. ಇವತ್ತಿನ ಟಾಪಿಕ್ ಒಂದು ಟಾಪಿಕ್ ಅನ್ನ ತಗೊಂಡ್ ಬಂದಿದ್ದೀನಿ ಯೂಟ್ಯೂಬ್ ಅಲ್ಲಿ. ಸೊ ದೇವ್ರಿದ್ದಾರ ಇಲ್ವಾ ಅಥವಾ ದೆವ್ವ ಇದೆಯಾ ಇಲ್ವಾ ಅನ್ನೋದೊಂದು ಟಾಪಿಕ್. ಈ ಟಾಪಿಕ್ ಬಗ್ಗೆ ನಿಮ್ಗೆ ಯಾವುದೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನೋಡೋಣ ಯಾರ್ಯಾರು ಯಾವ್ಯಾವ ರೀತಿ ಒಪಿನಿಯನ್ನ ಕೊಡ್ತೀರಾ ಅಂತ ಹೇಳಿ. ಸೊ ಜಾಯ್ನ್ ಆಗಿ. ತುಂಬಾ ಮಳೆ ಬರ್ತಾ ಇದೆ, ನಿಮ್ ಕಡೆ ಹೇಗಿದೆ ವೆದರ್? ಯಾರು ಜಾಯ್ನ್ ಆಗ್ತಾ ಇಲ್ಲ, ಲೈವ್ಗೆ ಜಾಯ್ನ್ ಆಗಿ.
ಸೊ ಟೂ ಮೆಂಬರ್ಸ್ ಯಾರೋ ಲೈವ್ಗೆ ಜಾಯಿನ್ ಆಗಿದ್ದೀರಾ. So welcome back to our channel KK Village Vlogs in Kannada. So ನಾನಿವತ್ತೊಂದು topic ಬಗ್ಗೆ ಮಾತಾಡೋಣ ಅಂತ ಲೈವ್ ಅನ್ನ ಸ್ಟಾರ್ಟ್ ಮಾಡಿದೀನಿ. ಇವತ್ತಿನ ಟಾಪಿಕ್ ಬಂದು ಏನಪ್ಪಾ ಅಂತ ಹೇಳಿದ್ರೆ, ದೇವ್ರಿದಾರ ಇಲ್ವಾ ಅಥವಾ ದೆವ್ವ ಇದೆಯಾ ಇಲ್ವಾ ಅನ್ನೋದೊಂದು ಟಾಪಿಕ್. ಸೊ ನಿಮ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನಂಗೆ ಗೊತ್ತಾಗಲ್ಲ ಯಾರು ಲೈವ್ಗೆ ಜಾಯಿನ್ ಆಗಿದ್ದಾರೆ ಅಂತ. ಲೈವ್ಗೆ ಜಾಯಿನ್ ಆಗಿರೋರೆಲ್ಲ ಒಂದು ಲೈಕ್ ಮಾಡಿ. Thank you, thank you so much. Five ಮೆಂಬರ್ಸ್ನ ತೋರಿಸ್ತಾ ಇದೆ. ಸೊ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ, ಒಂದು ಕಮೆಂಟ್ ಹಾಕಿ, ಹಾಗೇನೆ ಲೈಕ್ ಮಾಡಿ. ಸೊ ನೋಡೋಣ ಯಾರಿಗೆಲ್ಲ ಯಾವ ಯಾವ ಒಪಿನಿಯನ್ ಇದೆ ಅಂತ ನೋಡೋಣ. ತೊಳ್ಕೊಬೇಕು, ತೊಳ್ಕೊಬನ್ನಿ. ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಒಪಿನಿಯನ್ ಅನ್ನ ತಿಳಿಸಿ, ಹಾಗೇನೆ ಒಂದು ಲೈಕ್ ಮಾಡಿ. ಮಳೆ ಇನ್ನು ತುಂಬಾ ಜೋರಾಗ್ತಿದೆ. ನಾವು ಹಸುಗಳನ್ನ ಗದ್ದೆ ಹತ್ರ ಹೊಡ್ಕೊಂಡು ಹೋಗ್ಬೇಕಿತ್ತು, ಮಳೆ ಕಾರಣ ಹೊಡ್ಕೊಂಡು ಹೋಗಿಲ್ಲ. ನೋಡ್ತಾ ಇರ್ಬೋದು, ಮಳೆ ತುಂಬಾ ಬರ್ತಾ ಇದೆ. ಸೊ ಜಾಯಿನ್ ಆಗಿ ಅಲ್ಲ, ಯಾರು ಇದ್ದೀರಾ? ಲೈಕ್ ಮಾಡಿ. ಯಾರೆಲ್ಲ ಜಾಯಿನ್ ಆಗಿದ್ದೀರಾ, ಲೈವ್ನ ಯಾರು ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಹಾಗೇನೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಇಲ್ಲ ಅಂದ್ರೆ ಯಾರು ಜಾಯಿನ್ ಆಗಿದ್ದೀರಾ ಅಂತ ಗೊತ್ತಾಗಲ್ಲ. ಸೊ ಕಮೆಂಟ್ ಹಾಕಿ. ಹಾಗೇನೆ ಇವತ್ತಿನ ಟಾಪಿಕ್ ನಾನು ಇನ್ನೊಂದ್ ಸ್ವಲ್ಪ ಜನ ಆಡ್ ಆದ್ಮೇಲೆ ಹೇಳ್ತೀನಿ. ಓ, ಗ್ರೀನ್ ಸ್ಕ್ರೀನ್ ಆಡ್ ಆಗ್ಬಿಡ್ತಲ್ಲ, ಇದನ್ನ ಹೇಗ್ ಮಾಡೋದು? ಚಾಕ್ ತಗೊಂಬರೋಕ್ ಚಿನ್ನಿ ಆಚೆ.
ನನ್ ಮಗ ಬೈತಿದ್ದಾನೆ, ಬಾಯಿ ಮಣ್ಣು ಹಾಕ ಅಂತ. ಅದನ್ನೇ ಕಲ್ತಿರೋದು ಸಿದ್ದು. ಎಷ್ಟ್ ದಿನ ಹೇಳಿರೋದು ಮಾತಾಡ್ಬಾರ್ದಂಗೆ ಅಂತ? ಆ ನಿಮ್ ಮ್ಯಾಮಿಗೆ ಹೇಳ. ನೀನು ಗಿಂತಂತಲ್ಲ.
ಇಲ್ಲಿಗಿಂದ.
ಬೇಸಿಗೆ ರಜಾ ಇನ್ನೊಂದ್ 8 ದಿನ ಇದೆ, ಯಾವಾಗ ಮುಗಿಯುತ್ತಪ್ಪ ಅನ್ನಿಸ್ತೈತೆ. ಇಬ್ರು ಮಕ್ಳಿದ್ರೆ, ಒಬ್ಬೊಬ್ರು ಮಕ್ಳಿದ್ರೆ ಪರವಾಗಿಲ್ಲ, ಇಬ್ರು ಮಕ್ಳಿದ್ರೆ ಅವ್ರ ಕಾಟ ತಡೆಯೋದಿಕ್ಕೆ ಆಗಲ್ಲ. ನಾವೇ ಮನೆ ಬಿಟ್ಟು ಎಲ್ಲರೂ ಹೋಗ್ಬಿಡೋಣ ಅನ್ಸುತ್ತೆ. ಕೊಡು ಮಗಳು ಪ್ಲೇಟ್. ಇಟ್ಕೊಳ್ಳಿ, ಅಲ್ಲಾಡ್ಸ್ಬಿಡಿ ನೀಟಾಗಿ ಇಟ್ಕೊಳ್ಳಿ ಹಿಂಗೆ. ಯಾಕೆ ಶೇಕ್ ಮಾಡೋದು ಹಂಗೆ? ಇದೇನ್ ಇಷ್ಟೊಂದ್ ಮಾವಿನ ಹಣ್ಣು ತಂದಿದ್ದೀರ ಚಿ? ಇಷ್ಟೊಂದ್ ಯಾಕೆ ತಂದ್ರಿ? ಒಂದೇ ದಿನ ತಿಂದ್ ಮುಗ್ಸೋದಾ? ಹ್ಮ್.
ನಮ್ಮ ವಾಟೆ ನಮಗೆ, ನಮ್ಮ ವಾಟೆ ನಮಗೆ.
ಮೊಬೈಲಲ್ಲಿ ಸಿದ್ದುಂದು ವಿಡಿಯೋ ಮಾಡ್ತಾ ಇದ್ದೀನಿ ಅವ್ರ ಮ್ಯಾಮಿಗೆ ಕಳ್ಸೋದಿಕ್ಕೆ. ಬೇಡ ಅಂತ ಅಂದ್ರೆ ಮತ್ತೆ ಸುಮ್ಮನೆ ಇರ್ಬೇಕು. ಅಲ್ಲೊಂದು ಪ್ಲೇಟ್ ತರ ಒಳಗಡೆ ಹೋಗಿ ನಿನ್ಗೆ. ಅಲ್ಲ, ಆಚೆ ಹೋಗಿ ತಿಂದು ಅಲ್ಲೇ ಇಟ್ಟು ಬರ್ಬೇಕು. ಕೇಳಿಸ್ತಾ ಸಿದ್ದು? ಇದು ನಿಂದು.
ಮಮ್ಮಿ, ನಮ್ಮ ವಾಟೆ ನನಗೆ.
ಹ್ಮ್ ಹ್ಮ್ ಹ್ಮ್. ಬಟ್ಟೆಗೆಲ್ಲ ಮಾಡ್ಕೋಬೇಡ, ಹೊಡಿತೀನಿ ನಾನು. ಕೇಳಿಸ್ತಾ? ಓವರ್ ಆಕ್ಟಿಂಗ್ ಬೇಡ, ಆಯ್ತಾ?
ಚೆನ್ನಾಗಿಲ್ಲ.
ಇದನ್ ತಿನ್ಬೇಡ. ಹ್ಮ್. ಇದಿಷ್ಟನ್ ಮಾತ್ರ ತಿನ್ನು. ಇದನ್ನ ಎಸಿ ಹೋಯ್ತಾ ಇರು. ನೀನ್ ಇದನ್ನ ಎಸಿಚ್ಚಿನಿ. ಇದನ್ನು ತಗೊಂಡೋಗಿ ಇಲ್ಲಿ ತಲೆ ಬಿಡಿ.
ಅವ್ನು ತಗೊಬಂದಿದ್ದು.
ಜೋಪಾನ. ಅವನೇ ತರ್ಲಿ, ನೀವು ಕುಯ್ಸ್ಕೊಂಡ್ರಲ್ವಾ?
ಹಾಯ್ ಹಾಯ್ ಹಾಯ್, ಲೈವ್ಗೆ ಜಾಯ್ನ್ ಆಗಿ. ಎಲ್ಲ ಜಾಯ್ನ್ ಆಗಿದ್ದವರೆಲ್ಲ ಹೋದ್ರಲ್ಲ. Welcome back to my live, KK village vlogs in Kannada. So ಬೆಳಗ್ಗೆ ಬೆಳಗ್ಗೆನೆ ಮಕ್ಕಳು ಮಾವಿನ ಹಣ್ಣು ಕುಯ್ಸ್ಕೊಂಡು ತಿಂತಿದ್ದಾರೆ. ಮಳೆ ಬೇರೆ ಬಂದಿದೆ. ನಿನ್ನೆ ನಮ್ಮ ಮನೆಯವರು ಮಾವಿನ ಹಣ್ಣು ತಂದಿದ್ರು, ಹಾಗಾಗಿ ಮಾವಿನ ಹಣ್ಣನ್ನ ಕುಯ್ಸ್ಕೊಂಡು ತಿಂತಾ ಇದ್ದಾರೆ. ಸೊ ಇವತ್ತಿನ ಯಾರೋ ಒಬ್ರು ಜಾಯ್ನ್ ಆಗಿದೆ, ಲೈಕ್ ಮಾಡಿಪ್ಪ. ಯಾರು ಯಾಕೆ ಲೈಕ್ ಮಾಡ್ತಿಲ್ಲ? ನೀವು ಲೈಕ್ ಮಾಡಲಿಲ್ಲ ಅಥವಾ ಕಮೆಂಟ್ ಮಾಡಲಿಲ್ಲ ಅಂದರೆ ಯಾರು ಲೈವ್ಗೆ ಜಾಯ್ನ್ ಆಗಿದ್ರಿ ಅಂತ ಗೊತ್ತಾಗಲ್ಲ. ಸೊ ಲೈವ್ನ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಸೊ ಬೆಳಗ್ಗೆ ಬೆಳಗ್ಗೆನೆ ಫ್ರೀಯಾಗಿ ಕೂತಿದ್ದೀನಿ ಅಂತ ಹೇಳಿದ್ರೆ ಮಳೆ ಇರೋದ್ರಿಂದ ಹಸುಗಳನ್ನ ಕೊಟ್ಟಿಗೆಯಲ್ಲೇ ಕಟ್ಟಾಕಿದೀವಿ. ಹಾಗೆಯೇ ತಿಂಡಿಗೆ ನಾನು ನಿನ್ನೆ ಸಂಜೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಸೊ ಅದೇ ಇತ್ತು, ಅದನ್ನೇ ತಿಂದ್ವಿ. ಹಾಗೆಯೇ ನನ್ನ ಮಗ ಮತ್ತು ನಮ್ಮ ಮನೆಯವರು ಅದನ್ನು ತಿನ್ನಲ್ಲ, ನಮಗೆ ಬೇಡ ಅಂದರು. ಅವ್ರಿಗೆ ಚಿತ್ರಾನ್ನ ಸಿಂಪಲ್ಲಾಗಿ ಒಗ್ಗರಣೆಯನ್ನು ಮಾಡಿಕೊಟ್ಟೆ, ಫಿಗರ್ ರೈಸ್. ತಿಂಡಿ ಆಯ್ತಾ? ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆ ಜಾಯಿನ್ ಆಗಿದ್ದೀರಾ, ತಿಂಡಿ ಆಯ್ತಾ? ಹಾಗೆಯೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟ್ ಕಾಮೆಂಟ್. ತುಂಬ ಮಳೆ ಬರ್ತಿದೆ, ನಿಮ್ಮ ಕಡೆ ಮಳೆ ಬರ್ತಿದ್ಯಾ ಹೇಗೆ ಹೇಳಿ. ಹಾಗೆಯೇ ನಾನಿವತ್ತೊಂದು ಟಾಪಿಕನ್ನು ತಂದಿದ್ದೀನಿ, ಅದು ಟಾಪಿಕ್ ಏನಪ್ಪ ಅಂತ ಹೇಳ್ತೀನಿ. ಗುಮ್ಮಿ, ನಮ್ಮ ಗುಮ್ಮಿ ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದಾನೆ. ಡೋನ್ಸ್, ನಮ್ಮ ಗುಮ್ಮಿನ ತೋರಿಸ್ತೀನಿ ಒಂದು ನಿಮಿಷ. ಗುಮ್ಮಿ ನೋಡಿ, ತುಂಬ ಬಡವಾಗಿ ಹೋಗ್ಬಿಟ್ಟಿದ್ದಾನೆ ಇವಾಗ. ಕಾಲ್ಗೆ ಏಟಾದಾಗಿಂದ ಅವನು ಮತ್ತೆ ರಿಕವರಿ ತುಂಬ ಚೆನ್ನಾಗಿ ಏನು ರಿಕವರಿ ಆಗಲೇ ಇಲ್ಲ ಅವನು. ಮಾಮೂಲಿ ಅವನದೇನು ಫುಡ್ಡು ಕಾಳು ಎಲ್ಲ ತಿಂತಾನೆ, ತಿಂದ್ರೂ ಕೂಡ ಅಷ್ಟು ಚೆನ್ನಾಗಿ ಆಗಲಿಲ್ಲ ಮುಂಚಿನ ಥರ. ಸೊ ಬದುಕಿದಾನಲ್ಲ, ಸಾಯೋವರೆಗೂ ನಮ್ಮನೇಲಿ ಇರಲಿ ಅನ್ನೋದೊಂದು ಉದ್ದೇಶದಿಂದ ನಾವು ನೋಡ್ಕೊತಾ ಇದ್ದೀವಿ.
ಏನ್ ಗುಮ್ಮು ಗುಮ್ಸ್ ಏನು? ನೋ ನೋ ಗುಮ್ಮಿ ಹೋಗಚ್ಚೆ. ನೆನ್ಕೊಂಡ್ ಬಂದವನೆ. ಹೋಗಲ್ ಮೇಲ್ ಕುತ್ಕೋಗು, ಹೋಗು ಹೋಗಪ್ಪ. ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನೆಯುತ್ತ ತುಂಬ ಕುತೂಹಲ. ಚಿಕ್ಕವರಿದ್ದಾಗ ಮಳೆ ಬರ್ತಿದ್ರೆ ನೆನೆಯೋದಕ್ಕೆ ಒಂದು ಖುಷಿ. 90s kids ಎಲ್ಲರಿಗೂ ಆ ಒಂದು ಸ್ವೀಟ್ ಮೆಮೊರೀಸ್ ಇದೆಯಲ್ಲ, ಅದನ್ನ ಮರೆಯೋದಕ್ಕೆ ಆಗಲ್ಲ. ಇವಾಗಿನ ಮಕ್ಳಿಗೆ ಅದೆಲ್ಲ ಗೊತ್ತೇ ಇಲ್ಲ. ನಾವಿಲ್ಲೇ ಎದುರುಗಡೆ ಕಾಣಿಸ್ತಿದೆಯಲ್ಲ ಆ ನೇರಳೆ ಮರ, ಅದು ಆ ಮರದಲ್ಲಿ ತುಂಬ ನೇರಳೆ ಹಣ್ಣು ಬಿಡ್ತಿತ್ತು. ಹಾಗೆಯೇ ಆ ಎದುರುಗಡೆ ಕಾಣಿಸ್ತಿದೆಯಲ್ಲ ಅದನ್ನ ಕುರಾವು ಅಂತ ಕರಿತೀವಿ ನಮ್ಮ ಹಳ್ಳಿ ಸೈಡಲ್ಲಿ. ಅಲ್ಲಿ ನಾವು ಚಿಕ್ಕವರಿರುವಾಗ ಅಲ್ಲೆಲ್ಲ ಆಟ ಆಡ್ತಿದ್ವಿ. ಅಲ್ಲೆಲ್ಲ ಈ ರೀತಿ ಬಯಲಾಗಿರ್ಲಿಲ್ಲ ಅವಾಗ, ತುಂಬ ಗಿಡ ಮರ ಎಲ್ಲ ಇತ್ತು, ಹುಲ್ಲು ಕೂಡ ತುಂಬ ಚೆನ್ನಾಗಿತ್ತು. ನಾವೆಲ್ಲ ತುಂಬ ಚಿಕ್ಕವರಿದ್ದಾಗ ನಮ್ಮ ಆಂಟಿ ಮಕ್ಕಳು ಎಲ್ಲ ತುಂಬ ಆಟ ಆಡ್ತಿದ್ವಿ. ಅಡುಗೆ ಆಟ ಆ ಥರ ಇದು ಅದು ಅಂತೆಲ್ಲ ಹೇಳಿ ಆಟ ಆಡ್ತಿದ್ವಿ. ನಮ್ಮ ಪಪ್ಪ ನೇರಳೆ ಹಣ್ಣು ಕಿತ್ತು ಕೊಡ್ತಿದ್ರು, ನಮ್ಮಮ್ಮ ಅದಕ್ಕೆ ಹಸಿರು ಖಾರ ತಿರುವಿ ಕೊಡ್ತಿದ್ರು ಒರಳಲ್ಲಿ. ಸೊ ಮಿಕ್ಸಿಲೆಲ್ಲ ಒಳ್ಕಲ್ಲಲ್ಲಿ ತಿರುಗ್ತಿದ್ರು, ಅದರೊಳಗಡೆ ನೇರಳೆ ಹಣ್ಣನ್ನ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ. ಇವಾಗಿನ ಮಕ್ಳಿಗೆ ಅದೆಲ್ಲ ಗೊತ್ತೇ ಇಲ್ಲ. ಕರೆಂಟ್ ಲೈನ್ ಮೇಲೆ ಹಕ್ಕಿ ಬಂದು ಕುತ್ಕೊಂತಾ ಇದೆ. ಕೆಲವೊಂದ್ಸರಿ ಕರೆಂಟ್ ಹೊಡೆದು ಬಿದ್ದೇ ಹೋಯ್ತವೆ ಪಾಪ. ಕಮೆಂಟ್ ಮಾಡಿ, ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ ಕಮೆಂಟ್ ಮಾಡಿ. ತುಂಬ ಮಳೆ ಬರ್ತಿದೆ. ರೋಡಲ್ಲಿ ಓಡಾಡೋರೆಲ್ಲ, ಸ್ಕೂಟಿಲಿ ಬೈಕಲ್ಲಿ ಓಡಾಡೋರೆಲ್ಲ ರೈನ್ ಕೋಟ್ ಹಾಕೊಂಡು ಓಡಾಡ್ತಿದ್ದಾರೆ. ಈ ಮೊನ್ನೆ ಇನ್ನೂ ಬಿಸಿಲಿತ್ತು, ಎಷ್ಟು ಬೇಗ ಮಳೆಗಾಲ ಸ್ಟಾರ್ಟ್ ಆಗೋಯ್ತು. ಇನ್ನು ಮೇ ತಿಂಗಳು, ಜೂನಿಗೆ ಮಳೆ ಅಂತ ಹೇಳ್ತಿದ್ರು, ಬಟ್ ಇವಾಗ್ಲೇನೆ ತುಂಬ ಮಳೆಗಾಲ ಥರ ಆಗ್ಬಿಟ್ಟಿದೆ. 2 ದಿನದಿಂದ ಮಳೆ ಬಿಟ್ಟೇ ಇಲ್ಲ ಇಲ್ಲಿ. ಗಗನದಲ್ಲಿ ಮಳೆಯ ದಿನ, ಗುಡುಗಿನ ತನನ, ಓ ತನನ ದಿನ, ಧರಣಿಯಲ್ಲಿ ಹಸಿರಿನ ಜನನ, ಮಲೆನಾಡಿನ ಮಳೆ ಹಾಡಿನ ಬಿಸುಮಾತಿನ ಹೊಸತನ ಸವಿದನ.
ಯಾಕೆ ಯಾರು ಲೈವ್ಗೆ ಜಾಯಿನ್ ಆಗ್ತಾ ಇಲ್ಲ? ಸೊ ಯಾವಾಗಲೂ 5 ಮೆಂಬರ್ಸ್ಗೂ ಜಾಸ್ತಿನೇ ಜನ ಇರ್ತಿದ್ರಿ. ಸೊ ಯಾಕೋ ಇವತ್ತು ಲೈವ್ಗೆ ಜಾಸ್ತಿ ಜನ ಜಾಯಿನ್ ಆಗ್ತಾ ಇಲ್ಲ, ತುಂಬಾ ಬೇಜಾರಾಗ್ತಿದೆ. ಸೊ ಕಾಮೆಂಟ್ ಕೂಡ ಯಾರು ಮಾಡ್ತಿಲ್ಲ. ಮೇ ಬಿ ನನ್ನ ಫ್ರೆಂಡ್ ನೋಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ ನನಗೆ. ಅವಳು ಹೇಳ್ತಿರ್ತಾಳೆ, ನಾನು ನೋಡ್ತೀನಿ ನಿನ್ ಲೈವ್ನ ಅಂತ. ಹಾಯ್ ಹಾಯ್ ಹಾಯ್, ಯಾರು ಲೈವ್ಗೆ ಜಾಯಿನ್ ಆಗಿದ್ದೀರಾ? Welcome back to my channel KK village vlogs in Kannada. So comment box ಅಲ್ಲಿ ಕಾಮೆಂಟ್ ಮಾಡಿ, ಯಾರು ಕಾಮೆಂಟ್ ಮಾಡ್ತಿಲ್ಲ ಯಾಕೆ? ಇದೇನೋ ಗ್ರೀನ್ ಸ್ಕ್ರೀನ್ ಬೇರೆ ಆಡಾಯ್ತಲ್ಲಪ್ಪ. ಓ ವಾವ್, ನನ್ನ ಮಗಳು. ಮಳೆ ಇನ್ನೂ ಜೋರಾಯ್ತು.
ಇನ್ನೊಂದ್ ತಗೊಂಡು ಹಂಗೆ ತಿಂತಾವ್ಳೆ. ಇನ್ನೊಂದ್ ಮಾವಿನ ಹಣ್ಣು ತಗೊಂಡು.
Okay, thank you for watching my live. Bye. I will see you in next live or next video.
Mummy, ಇನ್ನೊಂದು ನಂಗೆ ಕೊಡು.
ಸಾಕು ಸಾಕು, ಜಾಸ್ತಿ ತಿನ್ಬಾರ್ದು.
ಇನ್ನೊಂದು ತಿಂತಾವ್ಳೆ. ನಂಗೂ.